ದಿನಾ ಲವಂಗ ಕುದಿಸಿದ ನೀರಿನಿಂದ ಬಾಯಿ ಮುಕ್ಕಳಿಸಿದರೆ ಸಿಗಲಿದೆ ನೋಡಿ ಇಷ್ಟೆಲ್ಲಾ ಪ್ರಯೋಜನಗಳು. ಲವಂಗದ ನೀರಿನ ಬಗ್ಗೆ ಕೇಳಿದ್ದೀರಾ? ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ಒಂದು ಟೇಬಲ್ ಚಮಚ ಲವಂಗಗಳನ್ನು ಸೇರಿಸಿ. ಇದನ್ನು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿದರೆ ತಯಾರಾಗುವುದೇ ಲವಂಗದ ನೀರು. ಇದರಿಂದ ಬಾಯಿ ಮುಕ್ಕಳಿಸುವುದರಿಂದ ಹಲ್ಲು ಹಾಗೂ ಒಸಡುಗಳ ಆರೋಗ್ಯ ನಿರ್ವಹಣೆ ಆಗುತ್ತದೆ. ಲವಂಗ ಒಂದು ಮಸಾಲೆ ಪದಾರ್ಥ. ಅನೇಕ ಬಗೆಯ ಅಡುಗೆಗಳಲ್ಲಿ ನಾವು ಲವಂಗ ಬಳಸುತ್ತೇವೆ. ಹಾಗೆಂದು ಇದು ಕೇವಲ ಅಡುಗೆಗೆ ಮಾತ್ರ ಸೀಮಿತ ಎನ್ನುವ ಹಾಗಿಲ್ಲ. ಲವಂಗದಿಂದ ಸಿಗುವಂತಹ ಆರೋಗ್ಯ ಪ್ರಯೋಜನಗಳು ಕೂಡ ಅಪಾರವಾಗಿವೆ. ಮುಖ್ಯವಾಗಿ ಹಲ್ಲುಗಳ ಸಮಸ್ಯೆ ಇರುವವರಿಗೆ ಲವಂಗ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಹಲ್ಲು ನೋವು ಬಂದ ತಕ್ಷಣ ನೆನಪಾಗುವುದೇ ಲವಂಗ ಎಂದರೂ ತಪ್ಪೇನಿಲ್ಲ. ಲವಂಗ ನಮ್ಮ ಬಾಯಿಯ ಆರೋಗ್ಯಕ್ಕೆ ರಾಮಬಾಣವಾಗಿದೆ. ಹಲ್ಲುಗಳ, ಒಸಡುಗಳ ಹಾಗೂ ತುಟಿಗಳ ಆರೋಗ್ಯವನ್ನು ಇದು ಕಾಪಾಡಬಲ್ಲದು. ಲವಂಗ ಸೇವಿಸುವುದರಿಂದ ಕೆಟ್ಟ ಸೂಕ್ಷ್ಮಾಣುಗಳ ನಾಶ ಆಗುವುದರ ಜೊತೆಗೆ ನೋವು ನಿವಾರಣೆ ಕೂಡ ಸುಲಭವಾಗಿ ಆಗುತ್ತದೆ. ಲವಂಗದ ನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಅದರಿಂದ ಬಾಯಿ ಮುಕ್ಕಳಿಸುವುದರಿಂದ ಈ ಕೆಳಗಿನ ಆರೋಗ್ಯ ಪ್ರಯೋಜನಗಳನ್ನು ನಿರೀಕ್ಷೆ ಮಾಡಬಹುದು. ಬಾಯಿಯ ದುರ್ವಾಸನೆ ದೂರವಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಬಾಯಿ ವಾಸನೆ ಬರುವುದು ನಮಗೆಲ್ಲ ಗೊತ್ತೇ ಇದೆ. ಹಲ್ಲುಜ್ಜಿದ ನಂತರ ಅದು ಸರಿಯಾಗುತ್ತದೆ. ಆದರೆ ಕೆಲವೊಮ್ಮೆ ಹಲ್ಲುಜ್ಜಿದರೂ ಕೂಡ ದಿನವಿಡೀ ಬಾಯಿಯಿಂದ ವಾಸನೆ ದುರ್ವಾಸನೆ ಬರುತ್ತಿರುತ್ತದೆ. ಆದರೆ ಈ ಸಮಸ್ಯೆಗೆ ಲವಂಗ ಅತ್ಯಂತ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಆಂಟಿಬ್ಯಾಕ್ಟೀರಿಯಲ್ ಏಜೆಂಟ್ ಎಂದು ಗುರುತಿಸಿಕೊಂಡ ಲವಂಗ ಹಲ್ಲು ಹಾಗೂ ಒಸಡುಗಳ ಸ್ವಚ್ಛತೆಯಲ್ಲಿ ಕೆಲಸ ಮಾಡುವುದು ಮಾತ್ರವಲ್ಲದೆ ಬಾಯಿಯಿಂದ ವಾಸನೆ ಬರಲು ಕಾರಣವಾಗುವ ಬ್ಯಾಕ್ಟೀರಿಯಾಗಳನ್ನು ಹೊಡೆದೋಡಿಸುವಲ್ಲಿ ಸಹ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಹೀಗೆ ಮಾಡಿ ಲವಂಗದ ನೀರು ನಮ್ಮ ಬಾಯಲ್ಲಿ ದುರ್ವಾಸನೆಗೆ ಕಾರಣವಾಗುವ ಸೂಕ್ಷ್ಮಾಣುಗಳನ್ನು ಕೊಂದು ಹಾಕುತ್ತದೆ. ಇದರಿಂದ ನಮ್ಮ ಬಾಯಿ ಸ್ವಚ್ಛವಾಗುತ್ತದೆ ಮತ್ತು ಕೆಟ್ಟ ವಾಸನೆ ದೂರವಾಗುತ್ತದೆ. ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದೊಂದು ನೈಸರ್ಗಿಕ ಪ್ರಕ್ರಿಯೆಯಾಗಿದ್ದು ನೀವು ಯಾವಾಗ ಬೇಕಾದರೂ ಇದನ್ನು ಅನುಸರಿಸಬಹುದು. ಒಸಡುಗಳ ಊತ ನಿವಾರಣೆ. ಲವಂಗದ ನೀರಿನಿಂದ ಬಾಯಿ ಮುಕ್ಕಳಿಸಿ ಒಸಡುಗಳ ಊತ ಮತ್ತು ನೋವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಏಕೆಂದರೆ ಲವಂಗದಲ್ಲಿ ಯುಜಿನಾಲ್ ಎನ್ನುವ ಅಂಶವಿದ್ದು ಇದು ನಮ್ಮ ಒಸಡುಗಳ ಆರೋಗ್ಯವನ್ನು ವೃದ್ಧಿಸುವ ಜೊತೆಗೆ ಆರಾಮದಾಯಕತೆಯನ್ನು ಒದಗಿಸುತ್ತದೆ. ವಿಶೇಷವಾಗಿ ಸೂಕ್ಷ್ಮ ಒಸಡುಗಳಿಗೆ ಇದು ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆಯಾಗಿದೆ. ಹುಳುಕು ಹಲ್ಲು ನಿವಾರಣೆ. ಹಲ್ಲಿನ ಸ್ವಚ್ಛತೆಗೆ ಗಮನ ಕೊಡದೇ ಇದ್ದರೆ ಕ್ರಮೇಣವಾಗಿ ಹಲ್ಲು ಬಹುಬೇಗ ಹುಳುಕಾಗುವುದು ಹಾಗೂ ವಿಪರೀತ ನೋವು ಕಾಣಿಸಿಕೊಳ್ಳಲು ಶುರುವಾಗುವುದು.
ವಿಶೇಷವಾಗಿ ರಾತ್ರಿ ಊಟ ಮಾಡಿದ ಬಳಿಕ ಹಲ್ಲುಜ್ಜದೇ ಇರುವುದರಿಂದ ಹಲ್ಲಿನ ಸಂದಿಗಳಲ್ಲಿ ಆಹಾರದ ಕಣಗಳು ಹಾಗೆಯೇ ಉಳಿದುಕೊಳ್ಳುತ್ತವೆ. ಕೊನೆಗೆ ಇದರಿಂದಾಗಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಹಲ್ಲಿನಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳುವುದರ ಜೊತೆಗೆ ತಡೆದುಕೊಳ್ಳಲಾಗದಷ್ಟು ನೋವನ್ನು ಕೂಡ ಉಂಟು ಮಾಡಿಬಿಡುತ್ತದೆ. ಲವಂಗದ ನೀರು ಹಲ್ಲುಗಳನ್ನು ಹಾಳು ಮಾಡುವ ಸೂಕ್ಷ್ಮಾಣುಗಳ ವಿರುದ್ಧ ಹೋರಾಡುತ್ತದೆ. ಹುಳುಕು ಹಲ್ಲು ಸಮಸ್ಯೆ ನಿವಾರಣೆಯಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಸಂಶೋಧನೆಗಳು ಹೇಳುವ ಹಾಗೆ ಹುಳುಕು ಹಲ್ಲು ಇರುವವರು ಆಗಾಗ ಲವಂಗದ ನೀರನ್ನು ಬಾಯಿ ಮುಕ್ಕಳಿಸುವುದು ಸಾಕಷ್ಟು ಒಳ್ಳೆಯದು. ಹಲ್ಲುಗಳ ಕಲೆಗೆ ರಾಮಬಾಣ. ನಾವು ಸೇವಿಸಿದ ಆಹಾರಗಳು ಕೆಲವೊಮ್ಮೆ ನಮ್ಮ ಹಲ್ಲುಗಳ ಭಾಗದಲ್ಲಿ ಕಲೆಗಳನ್ನು ಉಂಟುಮಾಡುತ್ತವೆ. ಕಡೆಗೆ ಇದು ಗಟ್ಟಿಯಾಗಿ ಎಷ್ಟು ತಿಕ್ಕಿದರೂ ಹೋಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಬಳಸುವ ಲವಂಗದ ನೀರು ಹಲ್ಲುಗಳ ಮೇಲಿನ ಕಲೆಗಳನ್ನು ಹೋಗಲಾಡಿಸುವುದರ ಜೊತೆಗೆ ಹಲ್ಲುಗಳ ಆರೋಗ್ಯವನ್ನು ಕಾಪಾಡುತ್ತದೆ. ಹಲ್ಲುಗಳ ನೋವು ನಿವಾರಣೆ. ಹಲ್ಲು ನೋವು ಬಂದಾಗ ಲವಂಗದ ಎಣ್ಣೆಯನ್ನು ಬಳಸುವುದನ್ನು ನೋಡಿದ್ದೇವೆ. ಲವಂಗದ ಎಣ್ಣೆ ನೈಸರ್ಗಿಕವಾಗಿ ಹಲ್ಲು ನೋವಿನ ನಿವಾರಣೆಯಲ್ಲಿ ಕೆಲಸ ಮಾಡುತ್ತದೆ. ಅದೇ ರೀತಿ ಲವಂಗದ ನೀರು ಕೂಡ ಹಲ್ಲುಗಳ ನೋವು ಹಾಗೂ ಇರಿತವನ್ನು ಉಂಟು ಮಾಡುತ್ತಿರುವ ನರಗಳನ್ನು ಶಾಂತಗೊಳಿಸಿ ನೋವಿನ ನಿವಾರಣೆ ಮಾಡುತ್ತದೆ. ಬಾಯಿಯ ಸಂಪೂರ್ಣ ಆರೋಗ್ಯಕ್ಕೆ ಒಳ್ಳೆಯದು. ಹಲ್ಲುಗಳು, ವಸಡು, ನಾಲಿಗೆ, ತುಟಿಗಳು ಹೀಗೆ ಹಲವು ರೀತಿಯಲ್ಲಿ ಆರೋಗ್ಯ ಪ್ರಯೋಜನಗಳು ನೀಡುವಂತಹ ಲವಂಗದ ನೀರು ಬಾಯಿಯಲ್ಲಿ ಮೈಕ್ರೋಬಯೋಮ್ ಸಮತೋಲನಗೊಳಿಸುವುದರ ಜೊತೆಗೆ ದೀರ್ಘಕಾಲ ಹಲ್ಲುಗಳ ತೊಂದರೆ ಕಂಡುಬರದಂತೆ ನೋಡಿಕೊಳ್ಳುತ್ತದೆ. ಬಾಯಿಯಲ್ಲಿನ ಅಲ್ಸರ್ ವಾಸಿಯಾಗುತ್ತದೆ. ಲವಂಗದ ನೀರು ನಮ್ಮ ಬಾಯಿಯಲ್ಲಿನ ಅಲ್ಸರ್ ದೂರವಾಗುವಂತೆ ಮಾಡುವುದರ ತುಟಿಗಳ ಮೇಲೆ ಉಂಟಾಗುವ ಹುಣ್ಣುಗಳಿಂದ ಆಗುವ ಕಿರಿಕಿರಿ ಮತ್ತು ಇನ್ನಿತರ ಸಮಸ್ಯೆಗಳನ್ನು ತಪ್ಪಿಸುತ್ತದೆ. ಬಹಳ ಬೇಗನೆ ಬಾಯಲ್ಲಿನ ಹುಣ್ಣುಗಳು ಮಾಯವಾಗುವಂತೆ ಮಾಡುತ್ತದೆ. ಅಧ್ಯಯನಗಳು ಕಂಡಂತೆ ಲವಂಗದ ನೀರು ತನ್ನಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಲಕ್ಷಣಗಳನ್ನು ಹೊಂದಿದೆ. ಇದೊಂದು ಶಕ್ತಿಯುತವಾದ ಸೊಲ್ಯೂಷನ್ ಆಗಿದ್ದು, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸಂಶೋಧನೆ ಹೇಳುವ ಹಾಗೆ ಕೆಟ್ಟ ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವ ಸಮಸ್ಯೆಗಳನ್ನು ಇದು ದೂರ ಮಾಡುವ ಜೊತೆಗೆ ಬಾಯಿಯ ಆರೋಗ್ಯವನ್ನು ಸರಾಗವಾಗಿ ಕಾಪಾಡುತ್ತದೆ.